ಆಗ್ನೇಯ ಪದವೀಧರರ ಶಿಕ್ಷಕರ ಕ್ಷೇತ್ರದಲ್ಲಿ ಸಮಸ್ಯೆ ಪರಿಹಾರಕ್ಕಾಗಿ ನಾನು ಶ್ರಮಿಸುತ್ತೇನೋ ಇಲ್ಲವೋ ಎಂದು ಪರೀಕ್ಷೆ ಮಾಡಲಾದರೂ ಕೂಡ ಒಮ್ಮೆ ನನ್ನನ್ನು ಆರಿಸಿ ಕಳಿಸಿ ಅಂತ ಹೇಳಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಡಿಟಿ ಶ್ರೀನಿವಾಸ್ ಅವರು ಮನವಿಯನ್ನು ಮಾಡಿದರು. ಚಿಂತಾಮಣಿ ನಗರದಲ್ಲಿ ಪ್ರಚಾರ ನಡೆಸಿ ಮಾತನಾಡಿದಂಥ ಅವರು, ನನಗೆ ಅಧಿಕಾರ ನೀಡಿ ನಿಮ್ಮ ಸೇವೆಯನ್ನು ಸಲ್ಲಿಸೋದಕ್ಕೆ ಅವಕಾಶ ನೀಡಿದ್ದೇ ಆದಲ್ಲಿ ಖಂಡಿತವಾಗಿ ಶಿಕ್ಷಕ ಸಮುದಾಯದ ಕಣ್ಣಾಗಿ ಕೆಲಸ ಮಾಡಿ ತೋರಿಸ್ತೇನೆ. ಒಪಿಎಸ್ ಜಾರಿಗೊಳಿಸಲಾಗುತ್ತೆ. ಅತಿಥಿ ಉಪನ್ಯಾಸಕರ ಹಿತರಕ್ಷಣೆಗಾಗಿ ಕಾನೂನನ್ನು ರೂಪಿಸಲಾಗುತ್ತೆ. ಪ್ರತಿ ತಿಂಗಳು ವೇತನ ಸಿಗುವಂತೆ ಮಾಡಲಾಗುತ್ತೆ. ಅನುದಾನಿತ ಶಾಲೆ ಶಿಕ್ಷಕರ ಸಮಸ್ಯೆಯನ್ನು ಈಡೇರಿಸಲು ಕ್ರಮವನ್ನು ವಹಿಸ್ತೇನೆ. ಖಾಸಗಿ ಶಾಲಾ ಶಿಕ್ಷಕರಿಗೆ ಆರೋಗ್ಯ ವಿಮೆಯನ್ನು ಕೊಡಿಸಲಾಗುತ್ತೆ. ಈ ಕ್ಷೇತ್ರದಲ್ಲಿ ಏನೆಲ್ಲ ಸಮಸ್ಯೆಗಳಿದೆಯೋ ಅವೆಲ್ಲವನ್ನ ಕಾಲಮಿತಿಯಲ್ಲಿ ಬಗೆಹರಿಸೋದಕ್ಕೆ ಪ್ರಾಮಾಣಿಕವಾಗಿ ಶ್ರಮಿಸ್ತೇನೆ ಅಂತಲೂ ಕೂಡ ಹೇಳಿದ್ರು. ಇನ್ನು ನನ್ನ ಮೇಲೆ ವಿಶ್ವಾಸ ಇಟ್ಟು ಈ ಬಾರಿ ಮತವನ್ನ ನೀಡಿ ಅಂತ ಹೇಳಿ ಮನವಿ ಮಾಡಿದ್ರು. ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಮತ್ತು ಉನ್ನತ ಶಿಕ್ಷಣ ಸಚಿವರಾದಂಥ ಡಾಕ್ಟರ್ ಎಂ ಸಿ ಸುಧಾಕರ್ ಸಹೋದರ ಡಾಕ್ಟರ್ ಎಂ ಸಿ ಬಾಲಾಜಿ ರೆಡ್ಡಿ ಅವರು ಮಾತನಾಡಿ, ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಶ್ರೀನಿವಾಸ್ ಅವರ ಗೆಲುವು ನಿಶ್ಚಿತ. ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಚುನಾವಣೆಯಲ್ಲಿ ನೀಡಿದಂಥ ಭರವಸೆಗಳನ್ನು ಈಡೇರಿಸುವ ಮೂಲಕ ನುಡಿದಂತೆ ನಡೆದಂಥ ಸರ್ಕಾರ ಆಗಿದೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಕೇಶವ ರೆಡ್ಡಿ, ಬ್ಲಾಕ್ ಕಾಂಗ್ರೆಸ್ ಗ್ರಾಮಾಂತರ ಅಧ್ಯಕ್ಷರಾದಂಥ ಮುರುಗಮಲ್ಲ ಲಕ್ಷ್ಮೀನಾರಾಯಣ ರೆಡ್ಡಿ, ಕೆಪಿಸಿಸಿ ಸದಸ್ಯರಾದಂಥ ಸೈಯದ್ ಎಜಾಜ್, ಕುರಟಹಳ್ಳಿ ಕೃಷ್ಣಮೂರ್ತಿ, ಕಾಂಗ್ರೆಸ್ ಮುಖಂಡರಾದಂಥ ಉಮೇಶ್ ಸೇರಿದಂತೆ ಹಲವರು ಹಾಜರಾಗಿದ್ದರು.
ನಮ್ಮ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಸಂಬಂಧಪಟ್ಟಂತೆ ಎರಡು ಸಾವಿರದ ಹದಿನೆಂಟರಲ್ಲಿ ಬಂದ S C A group of institutions ಮಾಲೀಕರು ಭಾರತೀಯ ವಿದ್ಯಾನಿಕೇತನ ಎಪ್ಪತ್ತೊಂದು ಎಪ್ಪತ್ತೆರಡರಲ್ಲಿ ಪ್ರಾರಂಭ ಮಾಡಿ ಕೇಳಿದರೆ ಗ್ರಾಂಟ್ ಏನ ಇದೆಯಾ ಅಂತ. ಶಾಲೆನೂ ಸಂಪೂರ್ಣವಾಗಿ ನಮ್ಮದಿದ್ದಂಗೆ ಖಾಸಗಿ ಶಾಲೆ. ಹಾಗಾಗಿ ನಿಮ್ಮಲ್ಲಿ ಹೈಸ್ಕೂಲು, ಬಿ ಎಡ್ಡು ಎಲ್ಲ ಇದೆ, ಡಿಗ್ರಿ ಪಿ ಯು ಸಿ ಇದೆ. ಇವತ್ತು ಶಿಕ್ಷಕರ ಕ್ಷೇತ್ರದ ಚುನಾವಣೆ ಬಂತು. ಮಾತಾಡಿ ಮಾತಾಡಿ ವಾಯ್ಸ್ ಹೋಗಿದೆ, ಏನೋ ತಪ್ಪು ತಿಳಿಬೇಡಿ ಆಗಿರುತ್ತೆ ಅಲ್ವಾ? ಆದರೂ ಸಹ ಈ ಕ್ಷೇತ್ರದಲ್ಲಿ ಸಾಕಷ್ಟು ಸಮಸ್ಯೆಗಳಿದ್ದಾವೆ. ಈ ಕ್ಷೇತ್ರದಲ್ಲಿ ಹಿಂದೆನೂ ನಾನೊಮ್ಮೆ ಚುನಾವಣೆಗೆ ಸ್ಪರ್ಧೆ ಮಾಡಿ ಪಕ್ಷೇತರ ಅಭ್ಯರ್ಥಿ. ಒಂದಷ್ಟು ಜನ ಯುವಕರಿಗೆ ಮಾತ್ರ ಗೊತ್ತಿರುತ್ತೆ. ಹೈಯೆಸ್ಟ್ ಗೆಸ್ಟ್ ಟೀಚರ್ಸ್ ನನ್ನ ಜೊತೆ ಇನ್ವಾಲ್ವ್ಮೆಂಟ್ ಇತ್ತು. ಎರಡನೇ ಸ್ಥಾನದಲ್ಲಿ ನನಗೆ ಸೋಲಾಗಿತ್ತು. ಈಗ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಯಾಗಿ, ಯಾಕಂದರೆ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿ ಚಿಹ್ನೆ ಇರಲಿಕ್ಕಿಲ್ಲ, ನಿಮಗೆಲ್ಲ ಗೊತ್ತಿದೆ. ಮೇಲ್ಮನೆಗೆ ಆಯಿತು ಚುನಾವಣೆ. ಆ ನಿಟ್ಟಿನಲ್ಲಿ ಈಗಾಗಲೇ ನಮ್ಮ ಮಿಸಸ್ ಪೂರ್ಣಿಮಾ ಅವರು ಬಂದು ಪ್ರಚಾರ ಮಾಡಿ ಹೋಗಿದ್ದಾರೆ ಅಂತ ನಾನು ಭಾವಿಸ್ತೇನೆ. ಈಗ ಎರಡನೇ ಬಾರಿಗೆ ನಾನು ಬಂದಿದ್ದೀನಿ. ಇನ್ನು ಮೂರು ದಿವಸದಲ್ಲಿ ಚುನಾವಣೆ. ಚುನಾವಣೆಯಲ್ಲಿ ನಿಮ್ಮ ರೆಪ್ರೆಸೆಂಟೇಟಿವ್ ಯಾರಾಗಬೇಕು ಅನ್ನೋಂಥ ನಿರ್ಣಯ ಮಾಡುವಂಥವ್ರು ನೀವೇ, ಹೌದಲ್ಲ? ಈಗಾಗಲೇ ಹದಿನೆಂಟು ವರ್ಷ ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ವಿ. ಎರಡು ಬಾರಿ ಸರ್ಕಾರ ಆಯಿತು, ಅವ್ರು ಮುಖ್ಯ ಸಚಿವರು ಕೂಡ ಆಗಿದ್ರು.
ನಮ್ಮ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಸಂಬಂಧಪಟ್ಟಂತೆ ಎರಡು ಸಾವಿರದ ಹದಿನೆಂಟರಲ್ಲಿ ಬಂದಂಥ ಸುತ್ತೋಲೆ ಏನು ನಮಗೆ ಒಂದಷ್ಟು ಭಾರವಾಯಿತು. ಅದರ ಬಗ್ಗೆ ಹಿಂದಿನ ನಾಲ್ಕು ವರ್ಷದ ಸರ್ಕಾರದಲ್ಲಿ ನಮ್ಮ ಪರವಾಗಿ ಯಾವತ್ತೂ ಕೂಗೆತ್ತಲಿಲ್ಲ. ಜೊತೆ ಜೊತೆಯಲ್ಲೇನೇ ಅದರಲ್ಲೊಂದಷ್ಟು ಬದಲಾವಣೆ ತರುವಂಥ ಪ್ರಾಮಾಣಿಕ ಪ್ರಯತ್ನನೂ ಮಾಡಲಿ. Fire safety certificate, P W D certificate, ರಿನ್ಯೂವಲ್ಗೆ ಆಗುವಂಥ ವೆಚ್ಚಗಳು ಇದೆಲ್ಲ ನಾವೆಲ್ಲ ಕೋರ್ಟ್ಗೆ ಕೋರ್ಟಿಂದ ಆದೇಶ ತಂದು ಕನಿಷ್ಠ ಐದು ವರ್ಷ, ಗರಿಷ್ಠ ಐದು ವರ್ಷಗಳು ಒಮ್ಮೆ ಏನು ನೀವು ರಿನ್ಯೂವಲ್ಗೆ ಅಂತೇಳಿ. ಆದರೂ ಸಹ ಸರ್ಕಾರದಲ್ಲಿ ಒಂದು ಸಣ್ಣ ಸುತ್ತೋಲೆ ಹೊರಡಿಸುವಂಥ ಒಂದು ಪ್ರಾಮಾಣಿಕ ಪ್ರಯತ್ನನೂ ಮಾಡಲಿ. ಯಾಕಂದರೆ ಕೋರ್ಟ್ ಆದೇಶದ ಪ್ರಕಾರ ಒಂದು ಸುತ್ತೋಲೆ ಅಷ್ಟೇ, it's an circular circular ಕಳಿಸ್ಕೊ court ಆದೇಶ ಇದೆ. ಅದರಿಂದ ಆ ಇಲಾಖೆಯಲ್ಲಿರುವಂಥವ್ರಿಗೆ either B E O R D D P or whatever it may, ಅವ್ರ ಡೈರೆಕ್ಷನ್ ಏನು ಕೊಡ್ಬೋದು, ಆಸ್ ಪರ್ ಕೋರ್ಟ್ ಡೈರೆಕ್ಷನ್ ಪ್ರಕಾರ ಕನಿಷ್ಠ ಐದು ವರ್ಷಗಳು ಒಮ್ಮೆನೇ ಕೇಳಬೇಕು ನೀವು. ಆದರೆ ಅದನ್ನು ಮಾಡಲಿಲ್ಲ, ಅದು ನಮ್ಮ ಮೇಲೆ ಹೊರೆ ಆಯಿತು. ಎರಡನೇ ವಿಚಾರ ಬಂದರೆ ಖಾಸಗಿ ಶಿಕ್ಷಕರದ್ದು. ಕರೋನಾ ಸಂದರ್ಭದಲ್ಲಿ ನಮ್ಮ ಪರಿಸ್ಥಿತಿನ ದೇವರು.